ಶೋಣಿತಾಪುರದ ಸಾಮ್ರಾಜ್ಯ ದಿತಿದೇವಿಯವರ ಪಾದಗಳಿಗೆ ವಿದ್ಯುನ್ಮಾಲಿಯ ಪ್ರಣಾಮಗಳು.
ಶತಾಯುಷಿಯಾಗು, ಶತಾಯುಷಿಯಾಗು.
ಅಮ್ಮ, ಕಳುಹಿಸಿದ ಓಲೆಗೆ ಮಾನ್ಯತೆಯನ್ನು ಕೊಟ್ಟು.
ಅಮ್ಮ,
ಅಲ್ಪಾಯುಷಿಯನ್ನು.
ನನಗೆ ಏನೋ ಬೇರೆ ಕೇಳಿತು.
ಅಲ್ಪಾಯುಷಿ ಅಂತ.
ಅಂದ್ರೆ ಬೇಗ ಸಾಯು ಅಂತ.
ಹಾಗಲ್ಲ, ನಿನಗೆ ಆಯುಷ್ಯ ಇದ್ದಷ್ಟು ದಿವಸ ಬದುಕು ಅಂತ.
ಇದೆ ನಿಮಗೆ ಹೇಗೆ?
ನನಗೆ ದೀರ್ಘಾಯುಷ್ಯ ಅಂತ.
ಓ, ಅದರಲ್ಲೂ ರಾಜ್ಯಕ್ಕೆ ಸ್ವಲ್ಪ
ನನಗೆ ದೀರ್ಘ ಯಾಕೆ? ನಾನು ದೀರ್ಘವಾಗಿದ್ದೇನಲ್ಲ ಹಾಗೆ.
ಹಾಗೆ ಹಾಗೆ.
ಸರಿ.
ಮಗನೇ, ನಾನು ಓಲೆಯನ್ನು ಕಲಿಸಿದ ಅಕ್ಷರದಲ್ಲಿ ನಿನ್ನವರನ್ನೆಲ್ಲರನ್ನು ಕೂಡಿಕೊಂಡು ನಮ್ಮ ಪುರದೆಡೆಗಾಗಿ ಬಂದಿದ್ದಿ.
ಓ, ಆ ಓಲೆಗೆ ಮಾನ್ಯತೆಯನ್ನು ಕೊಟ್ಟು ದಿಬ್ಬಣಿಗನಾಗಿ ಬಂದಿದ್ದೇನಮ್ಮ.
ಸಂತೋಷವಾಯಿತು.
ಸರಿ.
ನಮ್ಮ ಕುಲದಲ್ಲಿ ಕೀರ್ತಿವಂತನಾಗಿ ಬದುಕುವಂತಹ ನಿನ್ನಂತವನಿಗೆ ನನ್ನ ಮಗಳನ್ನು ಕೊಡುವಂತಹ ಸೌಭಾಗ್ಯ ನನಗೆ ಒದಗಿತಲ್ಲ, ಆ ಸಂತೋಷ ನನಗುಂಟು.
ಆ ಆ ಆಯ್ತಮ್ಮ, ಆಯ್ತಮ್ಮ.
ಹೀಗೆ ಬರ್ಬೇಕು, ಹೀಗೆ ಬರ್ಬೇಕು.
ನಾನು ಕೂತ್ಕೊಳ್ಳೆ?
ಓ, ಅಲ್ಲಿ ಕೂತ್ರೆ ಸಾಕು.
ನನಗೆ ಸಿಕ್ಕಿದ ಮರ್ಯಾದಿದ ಕೂತ್ಕೊಳ್ಳ ನಾನು?
ಅಲ್ಲ, ದಿಗ್ಬಂದಿಗರಾಗಿ ಬರುವಾಗ
ಓ, ಮತ್ತೆ ದೊಡ್ಡವರ ಮನೆಯಲ್ಲೆಲ್ಲ ನಿನ್ನನ್ನು ಮೇಲೆ ಕೂತ್ಕೊಳ್ಳಿಸುವುದಿಲ್ಲ, ಅಲ್ಲಿ ಹೋಗು.
ಆಗಲಿ,
ಇಲ್ಲಿ ಕುಳಿತುಕೊಳ್ಳಿ. ನಿಮಗೆ ಕುಡಿಯುವುದಕ್ಕೆ ತಿನ್ನುವುದಕ್ಕೆ ಎಲ್ಲ ಸಿಕ್ಕಿತು, ದಾರಿಯಲ್ಲಿ ಆಯಿತು.
ಎಲ್ಲ ಆಗಿದೆ. ದಾರಿಯಲ್ಲಿ ಆಗ್ಲಿಕ್ಕಿಲ್ಲ, ಅಂತಃಪುರದಲ್ಲಿ ಆಗಿದೆ.
ಹೌದಾ, ಒಳ್ಳೆಯದಾಯ್ತು.
ಹೌದು, ದಾರಿಯಿಂದ ಎಲ್ಲಿ ಯಾರು ಕೊಡ್ತಾರೆ ನಮ್ಗೆ?
ಇದು ಮದುವೆಯನ್ನು ಮಾಡಬೇಕು ಅಂತಾದ್ರೆ ಪುರೋಹಿತರು.
ಎಲ್ಲಿದ್ದಾರೆ?
ನಾನು ಪುರೋಹಿತರಿಗೆ ಹೇಳಿದ್ದೇನೆ, ಶೀಘ್ರವಾಗಿ ಬರಬೇಕು ಅಂತ ಹೇಳಿದ್ದೇನೆ.
ಕರೆಸಿ ಕರೆಸಿ.
ಎಲ್ಲಿ ಕಾಣುವುದಿಲ್ವಲ್ಲ, ಎಲ್ಲಿ ಹೋಗಿದ್ದಾರೆ? ಒಂದು ಬೇಗ ಬರಬೇಕು ಅಂತ ಹೇಳಿದ್ರೆ
ಪ್ರೇತರು ಪ್ರೇತರು.
ಪ್ರೇತರು ಬರ್ಬೇಕಿತ್ತಲ್ಲ, ಪ್ರೇತರು ಪ್ರೇತರು ಮತ್ತೆ ಯಾರು?
ಎಂತದು? ಅದು ನೀನು ಪುರೋಹಿತರು ಎಲ್ಲಿದ್ದಾರೆ? ಏನು ಸ್ವಾಮಿ, ಒಂದು ಬೇಗ ಬರ್ಬೇಕು ಅಂತ ಹೇಳಿದ್ರೆ ಇಷ್ಟು ತಡವಾಗಿ ಬಂದಿದ್ರಲ್ಲ, ನಿಮಗೊಂದು ಸಮಯ ಪ್ರಜ್ಞೆ ಇಲ್ವಾ?
ಬೇಗಮ್ಮ, ಸಮಯ ಪ್ರಜ್ಞೆ ಇದ್ದುಕೊಂಡೇ ನಾನು ಹೊರಡುವುದು.
ಹಾ ಹಾ
ಹೊರಲಿಕ್ಕೆ ಬೇಗ ಹೊರಟಿದ್ದೇನೆ. ಇವತ್ತೊಂದು ದುರ್ಗಾ ನಮಸ್ಕಾರವನ್ನು ಮಾಡಿ ಪೂರೈಸಿಕೊಂಡು ಮನೆಗೆ ಬಂದು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಬರಬೇಕಂತೇಳಿ ಬಾವಿ ಕಟ್ಟೆ ಹತ್ರ ಬರುವಾಗ ಒಂದು ಕೊಡಪಾನ ಮಾತ್ರ ಇತ್ತು, ಹಗ್ಗ ಇರಲಿಲ್ಲ.
ಹ್ಮ್ ಹ್ಮ್ ಹಾ ಅಯ್ಯೋ ದೇವ್ರೆ, ಸ್ನಾನ ಆಗದೆ ನೀವೇನು ಮಾಡುದಿಲ್ಲ?
ಹೌದು, ಸ್ನಾನ ಆಗದೆ ಬರ್ಲಿಕ್ಕೆ ಆಗ್ತದಾ?
ಇಲ್ಲಪ್ಪ.
ಆ ಕೊಟ್ಟಿಗೆ ಹತ್ರ ಹೋಗಿ ಹಗ್ಗ ಹಿಡ್ಕೊಂಡು ಬಾವಿ ಕಟ್ಟೆ ಹತ್ರ ಬರುವಾಗ ಕೊಡಪಾನದ ಮೇಲೆ ಒಂದು ಕಾಗೆ ಕೂತು ಕೊಡಪಾನ ಬಾವಿಯೊಳಗೆ.
ಹ ಹ ದೇವ್ರೆ, ನಿಮ್ಮ ಗ್ರಹಚಾರ ಸರಿ ಇಲ್ವಾ? ಅಲ್ಲ, ನನ್ನ ಗ್ರಹಚಾರ ಹೌದು.
ಗ್ರಹಚಾರ ಈಗ ಏಳುವರೆ ಶನಿ ನನಗೆ. ಹೌದು, ಹಾಗಾಗಿ ಸ್ನಾನ ಮಾಡದೆ ಬರ್ಲಿಕ್ಕೆ ಆಗ್ತದಾ?
ಹ ಹ್ಮ್
ಹೆಂಡತಿಯನ್ನು ಕರೆದೆ ಹಗ್ಗದ ತುದಿಯನ್ನು ಅವಳ ಕೈಲಿ ಕೊಟ್ಟು ಒಂದು ತುದಿಯನ್ನು ನಾನು ಹಿಡ್ಕೊಂಡು ಬಾವಿಗಿಳಿದು ಕೊಡಪಾನಕ್ಕೆ ಸುತ್ತಿ ಅರ್ಧ ಮೇಲ್ ಬರುವಾಗ ದಾರಿಯಲ್ಲಿ ಹೋಗೋರು ಯಾರೋ ಅಮ್ಮ ನಮಸ್ಕಾರ ಅಂದ್ರಂತೆ.
ಕೊಟ್ಟು ಇಟ್ಕೊಂಡು ಹ
ಇವಳು ಹಗ್ಗ ಬಿಟ್ಲು ನಮಸ್ಕಾರ ಅಂದ್ಲು.
ದೇವ್ರೆ,
ನಾನು ಎಷ್ಟು ಮೇಲೆ ಹೋಗಿದ್ದೀನಿ ಅಷ್ಟೇ ಕೆಳಗೋದೆ.
ಅಯ್ಯೋ.
ಮತ್ತೆ ದಾರಿಯಲ್ಲಿ ಹೋಗೋರು ಕೇಳಿದ್ರಂತೆ, ಏನು ಬಾವಿಯಲ್ಲಿ ಸ್ವರ ಕೇಳ್ತಾ ಉಂಟು ಅಂತ.
ಹ
ನಮ್ಮ ಯಜಮಾನರು ಈಜಾಡ್ಲಿಕ್ಕೆ ಅಭ್ಯಾಸ ಮಾಡ್ತಿದ್ದಾರೆ ಅಂತ ಹೇಳಿದ್ರಂತೆ.
ನೋಡಿ, ನೀವು
ಹಾಗೆ ಸ್ನಾನ ಮಾಡಿ ಬರುವಾಗ ಇಷ್ಟು ತಡ ಆಯಿತು.
ಆದ್ರೂ ಒಂದು ಪುಣ್ಯ ನೋಡಿ, ನೀವು ಬದುಕಿ ಬಂದ್ರಲ್ಲ.
ಅಂದ್ರೆ ಸಾಯ್ಬೇಕಿತ್ತಂತಲ?
ಹಾಗಲ್ಲ, ಅದು ನೀವು ಬಂದ್ರಲ್ಲ.
ಬಂದ್ರೆ ಇವತ್ತು ಏನಾದ್ರೂ ಕಾರ್ಯಕ್ರಮ ಆಗ್ತದೆ.
ಹೌದು ಸ್ವಾಮಿ, ನಿಮ್ಮ ಮುಖದಲ್ಲೊಂದು ಮದುವೆ ಆಗಬೇಕು.
ಹೌದು, ಅವಸರವಾಗಿ ಕರೆ ಬಂತು. ಏನು? ನನ್ನ ಮುಖದಲ್ಲಿ ಮದುವೆಯ?
ಹ್ಮ್
ನನ್ನ ಮುಖದಲ್ಲಿ ಮದುವೆ ಆದ್ರೆ ಚಪ್ಪರ ಹಾಕುವುದು ಎಲ್ಲಿ?
ಹ್ಮ್
ಬಂದವರು ಕೂತ್ಕೊಳ್ಳುವುದು ಎಲ್ಲಿ?
ಹ್ಮ್
ಬಂದವರಿಗೆ ಊಟದ ವ್ಯವಸ್ಥೆ ನನ್ನ ಬಾಯಿಗೆ ಅಂಡೆ ಇಡುವುದಾ? ಮೂಗಿನ ಹೊಟ್ಟೆಗೆ ಕಟ್ಟಿಗೆ ಹಾಕುವುದಾ? ಆಮೇಲೆ ಊಟ ಮಾಡಿದಾಗ ಎಂಜಿಲಲ್ಲಿ ನನ್ನ ಕಿವಿ ಹೊಟ್ಟೆಗೆ ಹಾಕುವುದಾ? ಎಲ್ಲ ವ್ಯವಸ್ಥೆ ಮಾಡ್ಬೋದು. ಕೈ ತೊಳೆಯುವ ವ್ಯವಸ್ಥೆ ಮಾಡುವುದು ಎಲ್ಲಿ?
ಎಂತದ್ದು ನಿಮಗೆ ಅಷ್ಟು ವ್ಯವಸ್ಥೆ ಮಾಡಿದವರಿಗೆ ಅದೊಂದು ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ವಾ?
ಅಲ್ಲ, ಅದು ಆದೀತು ಎಲ್ಲಿ ಅಂತ ನಿಮ್ಮ ಬಾಯಲ್ಲಿ ಬಂದ್ರೆ ಒಳ್ಳೇದು ಅಂತ.
ಅದಲ್ಲ ಸ್ವಾಮಿ, ನಿಮ್ಮ ಮುಖದಲ್ಲಿ ಮದುವೆ ಅಂತ ಹೇಳಿದ್ರೆ ನಿಮ್ಮ ಮುಖದಲ್ಲಿ ಚಪ್ಪರ ಹಾಕುದು ಅಂತ ಅಲ್ಲ.
ಓ ಮತ್ತೆ
ನಿಮ್ಮ ಮುಖ ಇದೆ ಅಂದ್ರೆ ನೀವು ಇದ್ದು ನಿಮ್ಮ ಹಿರಿತನದಲ್ಲಿ ಒಂದು ಮದುವೆ ಆಗಬೇಕು.
ಹಾ ಹಾ, ನನ್ನ ಮುಖೇನ ಒಂದು ಮದುವೆ.
ಹೌದು.
ಈಗ ನಿಮ್ಗೆ ಇನ್ನು ಯಾಕೆ ಮದುವೆ? ಅಲ್ಲ, ಆಗುವ ಎಲ್ಲ ಆಗಿ ಹೋಗಿದೆ, ಇನ್ನು ಯಾಕೆ ಮದುವೆ? ಯಾರಾದ್ರೂ ಒಪ್ಪಿಯಾರ?
ದೇವ್ರೆ, ನಿಮಗೆ ಅಷ್ಟು ಗೊತ್ತಾಗೋದಿಲ್ಲ ಸ್ವಾಮಿ.
ವಾ, ಇಲ್ಲ.
ಈಗ ನನಗೆ ಮದುವೆ ಅಂತ ನಾನು ಹೇಳಿದ್ನ?
ಮತ್ತೆ ಮಗಳಿಗೆ ಮೊನ್ನೆ ಮೊನ್ನೆ ಹುಟ್ಟುವಾಗ ಇಷ್ಟೇ ದೊಡ್ಡದಿದ್ಲು ಅವಳು,
ನನ್ನ ಮಗಳಿಗೆ ಮದುವೆ ಅಲ್ವಾ? ಹೌದು. ಮತ್ತೆ ಎಲ್ಲರೂ ಹುಟ್ಟುವಾಗ ಇಷ್ಟು ಉದ್ದ ಇರ್ತಾರ?
ಗೊತ್ತಿಲ್ಲ.
ಬಾಲೆಯ ಬಾಳು ಬಾಳೆಯ ಹಾಗೆ ಅಂತ ಗೊತ್ತಾಯ್ತಾ?
ಹಾ ಹಾ ಹಾ, ಬಾಳೆಯ ಬಾಳು ಬಾಳೆಯ ಹಾಗೆ, ಬಾಳೆ ಗಿಡದ ಹಾಗೆ.
ಹೌದು ಹೌದು,
ಒಂದು ಗೊನೆ ಹಾಕ್ತಾ ಮತ್ತೆ ಕಡಿದು ಬಿಸಾಕುದೆ.
ಅದು ಬಾಳೆ ಗಿಡಕ್ಕೆ ಮಾತ್ರ, ಎಲ್ಲದಕ್ಕೆ ಉದಾಹರಣೆ ಆಗುದಿಲ್ಲ ಅಲ್ಲ.
ಅದೇ ಬಾಳೆ ಗಿಡ ಕೇಳಿದ್ ನಾನು. ಈಗ ಹುಡುಗಿಯನ್ನು ಯಾರಿಗೆ ಕೊಟ್ಟು ಮದುವೆ ಮಾಡುವುದು ಅಂತೇಳಿ ತೀರ್ಮಾನ ಮಾಡಿದ್ದೀರಿ?
ಪಾತಾಳ ಲೋಕದ ವಿದ್ಯುನ್ಮಾಲಿ ಮಹಾಶಯರಿಗೆ ನನ್ನ ಮಗಳನ್ನು ಕೊಡುವುದು ಅಂತ ತೀರ್ಮಾನ ಹೇಳಿಕೆ ಆಗಿದೆ.
ಎಲ್ಲ ಹೇಳಿಕೆ ಎಲ್ಲ ಆಗಿದ?
ಹುಡುಗ ಬಂದಾಗಿದೆ, ಮಂಟಪದಲ್ಲಿದ್ದಾನೆ, ಮಂಟಪದಲ್ಲಿದ್ದಾನೆ.
ಹುಡುಗ ಬಂದಾಗಿದ? ಹುಡುಗ ಎಲ್ಲಿ ತಿರುಗಿ ನೋಡಿ ಎಲ್ಲಿ?
ಒಂದು
ಬಂದಾಗಿದೆ
ವಾ,
ಹೌದು
ಬಂದಾಗಿದೆ
ಮತ್ತೆ ಇಷ್ಟು ತಡ ಮಾಡಿದ್ಯಾಕೆ?
ಬಂದಾಗಿದೆ ಅಂತ.
ಅದೇ ಇಷ್ಟು ತಡ ಮಾಡಿದ್ಯಾಕೆ ಅಂತ.
ಹುಡುಗ ಬಂದಾಗಿದೆ.
ಹುಡುಗ ಬಂದಾಗಿದೆ ಅಂತ.
ಯಾರ್ಯಾವ್ರ
ಹುಡುಗ ಅಲ್ಲ ಅಲ್ಲ, ಹಾಗಲ್ಲ. ನೀವು ಒಂದು ಸುತ್ತು ತಕೊಂಡು ನೋಡ್ಬೇಕು.
ಸುತ್ತು ಎಡಕ್ಕ ಬಲಕ್ಕ?
ನೀವು ಎಡಕ್ಕೆ ತಕೊಂಡ್ರು ಆಗ್ತದೆ, ಬಲಕ್ಕೆ ತಕೊಂಡ್ರು ಆಗ್ತದೆ.
ಒಂದು ಚಂದನು
ಏನು ಸ್ವಾಮಿ ಹುಡುಗನನ್ನು ತಮ್ಮ?
ಸತ್ಯ ಇಲ್ಲ, ಇವನನ್ನು ಯಾವ ರಂಗದಿಂದ ಕರ್ಕೊಂಡು ಬಂದದ್ದು ಇಲ್ಲಿಗೆ?
ಯಾಕೆ ಯಾಕೆ ಹುಡುಗ ಚಂದ ಇಲ್ವಾ?
ಅಲ್ಲಿ ಕೇಳಿದ್ ನಾನು. ಅಚ್ಚ, ಹುಡುಗ ಚಂದ ಇದ್ದಾನೆ, ಆದ್ರೆ ಹೋಗಿ ಹೋಗಿ ಇವನಿಗೆ ನಮ್ಮ ಹುಡುಗಿಯನ್ನು ಕೊಡೋದಕ್ಕಿಂತ ಕಲ್ಲುಗಟ್ಟಿ ಒಂದು ಹೊಂಡಕ್ಕಾದ್ರೂ ಹಾಕಿದ್ರೆ ಏನಾದ್ರೂ ಒಂದು ಆಗ್ತಿತ್ತು.
ನೀವು ಯಾರನ್ನು ಹೇಳುದು?
ಇಲ್ಲಿ ಹುಡುಗ
ಏನು ಸ್ವಾಮಿ, ಅವನಿಗೆ ಕೊಟ್ಟಾರ ಇಲ್ಲಿ ಮುಖದವನಿಗೆ?
ಯಾವನು ಇಲ್ಲಿ ಮುಖ ಅದು ಇಟ್ಟಿದ್ರಿಂದ ತೆಗೆದ್ರೆ ಚಂದ ಇವ.
ಅಲ್ಲ, ಹೌದು, ಎಷ್ಟು ಚಂದ ಇದ್ದಾನೆ ಹುಡುಗ.
ಹೌದು. ಹಾ, ಹುಡುಗಿ ಹತ್ರ ಅಭಿಪ್ರಾಯ ಕೇಳಿದ್ದೀರಾ?
ಸ್ವಾಮಿ, ನೀವು ಸಾಕಿದ ಮಗಳು, ನೀವೇ ಬೆಳೆಸಿದವರವಳನ್ನು ನೀವೇ ಕೇಳುದು ಬಿಟ್ಟು ನಾನು ಕೇಳಲಿಕ್ಕೆ ಆಗ್ತದ?
ವಾ, ಹಾ, ಹೌದು ಹೌದು, ನಮ್ಮದೇ ಮಗಳು. ಹೌದು, ಅಲ್ಲ ಅಲ್ಲ, ನಮ್ಮದೇ ಮಗಳಲ್ಲ, ನಮ್ಮ ಮನೆಯಲ್ಲೇ ಬೆಳೆದ ಮಗಳು ಅಂತ.
ಹಾಗಲ್ಲ, ಮನೆ ಮಗಳು. ಹೌದು. ಎಂತದ್ದು ಸ್ವಾಮಿ, ಒಳ ಒಪ್ಪಂದ ಉಂಟ
ಅವನು ಮಾಡ್ತಾನೆ, ಇವನು ಹಿಂಗಾರ ಕೊಡ್ತಾ ಇದ್ದಾನೆ.
ನೋಡಿ, ಮಾತಾಡಿ.
ಸ್ವಾಮಿ, ಮದುವೆಗೆ ಅಂತ ನಾವು ಬಂದಿದ್ದೇವೆ.
ವಾ, ಹಾ,
ಹುಡುಗಿಯನ್ನು ತೋರಿಸಲಿಲ್ಲ. ಹುಡುಗಿಯನ್ನು ನೋಡದೆ ಮದುವೆ ಆಗೋದಕ್ಕಾಗ?
ಅದಕ್ಕೆ ನೀನು ನಾಗದೋಷ ಉಂಟಾ ನಿನಗೆ?
ಅದು ಸೂಚ್ಯವಾಗಿ ಸಭೆಯವರಿಗೆ ಗೊತ್ತಾಗಬಾರ್ದು ಅಂತ ಹುಡುಗಿಯನ್ನು ತೋರಿಸಬೇಕು.
ಹೌದಾ? ಹಾಂ, ನೀನು ನೋಡಿದೆ ಹುಡುಗಿ?
ಹ್ಮ್
ಯಾರು ಹುಡುಗಿ?
ಹಾಂ
ಹ್ಮ್
ಯಾರು?
ಹಾಂ ಹಾಂ ಹಾಂ, ಯಾರಿಗೆ?
ಎಲ್ಲಿದ್ದಾಳೆ? ಯಾರಿದ್ದಾರೆ? ಹುಡುಗಿ ಒಂದಿದ್ರೆ ಹೇಳಿ, ನಾನು ಮದುವೆ ಆಗ್ತೇನೆ. ಅದು ನಮ್ಮ ನಂದು ಮತ್ತು ಅವರದು, ನಿಮ್ಮದು ಬೇರೆ ಇರಲಿ.
ನಿನಗೆ ಕೊಟ್ಟರೆ ಆಗ್ಬೋದು ಅಲ್ವಾ?
ಏನು ಸ್ವಾಮಿ, ನಿಮ್ಮನ್ನು ಮದುವೆ ಸಂಧಾನ ಮಾಡುವವರು ಅಂತ ತಿಳ್ಕೊಂಡಿದ್ದಾರೆ ಬಹುಶಃ.
ಮಾತಾಡ್ತಾನೆ ಹೌದು. ಹಾ, ಯಾರೆಲ್ಲ ಹುಡುಗಿ ನೋಡಿದ್ಯಾ? ಹಾ, ಯಾರೆಲ್ಲ ಹುಡುಗಿ ಬರಲಿ, ಹುಡುಗಿ ಹುಡುಗಿ ಬರಲಿ.
ಹೇಗೆ ಹುಡುಗಿ ಹೇಗೆ?
ನನಗೆ ಆದಿತ್ತು, ತೊಂದರೆ ಇಲ್ಲ. ಒಪ್ಪಿಗೆ ಆದಿತ್ತು ಅಂತ
ಹಾ, ನಿನಗೆ ಹುಡುಗಿ ಅವರಿಗೆ ನಿನಗೆ ಆದೀತ?
ನನ್ನ ಒಪ್ಪಿಗೆ ಆದಿತ್ತು.
ಹಾಗೆ ಅದನ್ನೇ ಹೇಳು.
ಆ ಗೆಳೆಯನಿಗೆ
ಒಪ್ಪಿಗೆಯನ್ನು ಬಿಟ್ಟು ನನಗಾದೀತು ಅಂತ ಹೇಳಿದ್ರೆ ಅರ್ಥ ಬೇರೆ ಆದೀತು. ಹುಡುಗನಿಗೆ ಬರುವಾಗ ಏನ್ ಕೊಟ್ಟಿದ್ದೀರಿ?
ಹುಡುಗನಿಗೆ ಬರುವಾಗ ತಂಪು ಪಾನೀಯ.
ಮತ್ತೆ ನೋಡ್ತಾ ಇದ್ದಾನಲ್ಲ
ಆಗಲ್ಲ, ಅಂತಹ ಸಮಸ್ಯೆ ಎಂತದ್ದಿಲ್ಲ ಅವನಿಗೆ.
ಇಲ್ವಾ? ಹೇಗೆ ಹುಡುಗಿ ಹೇಗೆ
ಹುಡುಗಿ ಆದೀತು, ಆದ್ರೆ ಹುಡುಗಿಗೆ ಬಾಯಿ ಬರುದಿಲ್ವಾ?
ಬರ್ತದೆ.
ಮಾತಾಡಿಸಿ.
ಹೇಗಮ್ಮ ಹುಡುಗ ಆದೀತಾ? ಹುಡುಗ ಆದೀತಾ?
ನಾನವನಲ್ಲ.
ನಾನವನಲ್ಲ, ಮತ್ತೆ ನೀನು ಯಾವುದು? ಹೇಗೆ ಆದೀತಾ?
ಎಂತದ್ದು ಸ್ವಾಮಿ?
ಹೆಂಡತಿ ಆಗುದು ಅವನಿಗೆ, ನೀನು ಮಾತಾಡಿದ್ರೆ ಮುಚ್ಚಬಾರ. ಹಾಗೆ ಒಪ್ಪಿಗೆ ಅಲ್ವಾ?
ಒಪ್ಪಿಗೆ. ಹಾ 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 ಹಾ
ಸ್ವಾಮಿ, ನಾವು
ಹಾರ್ಲಿಕ್ಕೆ ಹೇಳಿದ್ದಲ್ಲ.
ಹಾರ ಅಂದ್ರೆ ನೀನು ಹಾರ ಅಂತಲ್ಲ, ಹೂ ಹಾರ ಹೂ ಹಾರ ಹೂ ಹಾರ ಹೂ ಹಾರ.
ಏನ್ ಮಾಡುದು?
ಓ, ಇದು ನನ್ನ ಹೆಣಕ್ಕಾಕು.
ಏನ್ ಮಾಡುದು?
ಏನ್ ಮಾತಾಡ್ತೀಯ ಅದು? ಮದುವೆ ಮಂಟಪದಲ್ಲಿ ಏನ್ ಮಾಡ್ಬೇಕಂತ ಕೇಳ್ತೀಯ?
ನನಗೆ ಮದುವೆ ಆಗಿ ಅಭ್ಯಾಸ ಇಲ್ಲ.
ಮತ್ತೆ ಒಂದು ಇಷ್ಟು ತನಕ. ಹಾ ಹೇಳು, ನಿಲ್ಲು. ಹಾ ನೋಡಿ ಮಾಲೆ ಹಾಕ. ಬೇಗ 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 ಬೇಗ. ನಿಲ್ಲು ಪುಣ್ಯಾತ್ಮ, ಗಡಿಬಿಡಿ ಮಾಡಬೇಡ. ಏನ್ ಜೀವನದಲ್ಲಿ ಹೊಸ್ತು ಮದುವೆ ಆದಾಗೆ ಮಾಡೋದು?
ಮತ್ತೆ ಅಭ್ಯಾಸಕ್ಕೊಮ್ಮೆ ಮದುವೆ ಆಗ್ಲಿಕ್ಕುಂಟ?
ನಿಲ್ಲು. ಕರಿಮಣಿ ಕರಿಮಣಿ ಕರಿಮಣಿ.
ಕರಿಮಣಿ ಸ್ವಾಮಿ, ನಾನು ನಿಮ್ಮ ಕೈಯಲ್ಲಿ ಕೊಟ್ಟಿದ್ದೇನೆ, ಪೂಜೆ ಮಾಡಿಕೊಂಡು ಬರಬೇಕು ಅಂತ.
ಓ, ತಲೆ ಕೈಲಿ ಕೊಟ್ಟಿದ್ದೆ. ಗಡಿಬಿಡಿಯಲ್ಲಿ ಬರುವ ಯಾರ ನಾಲ್ಕು ಜನ ಸೀರೆ ಉಟ್ಟ ಮುತ್ತೈದೆಯರು ಮೆದ್ದು ಬಂದು ಈ ಕರಿಮಣಿಯನ್ನು ಮುಟ್ಟಿ.
ನೀವು ಹೆಂಗಸರ ಮರ್ಯಾದೆ ತೆಗಿಬೇಡಿ.
ಯಾಕೆ?
ಏನು ಸೀರೆ ಉಟ್ಟ ಹೆಂಗಸರು ಹಾಗಂದ್ರೆ ನಮ್ಮ ಊರಿನವರಿಗೆ ಸೀರೆ ಉಡ್ಲಿಕ್ಕೆ ಗೊತ್ತಿಲ್ಲ ಅಂತ ಹೇಳುದ ನೀವು?
ಎಲ್ಲ ಗೊತ್ತುಂಟಮ್ಮ, ಈಗ ಸೀರೆ ಉಡುವಷ್ಟು ವ್ಯವಧಾನ ಯಾರಿಗಿಲ್ಲ, ಪುರುಸೊತ್ತಿಲ್ಲ.
ಯಾಕೆ?
ಈಗೊಂದು ಆ ವಾದ್ಯದ ಚೀಲ ಬಂದು ಎತ್ತರದೊಂದು ಪಾದರಕ್ಷೆಯನ್ನು ಹಾಕೊಂಡು ಬಿಳಿ ಕೂದಲಿದ್ದವರು ಕಪ್ಪು ಕೂದಲು ಮಾಡ್ಕೊಂಡು ಈಗ ಹೊರಟ್ರೆ
ಏನು ಸ್ವಾಮಿ?
ಹುಡುಗಿಯರು ಯಾರು ಮುದುಕಿಯರು ಯಾರು ಗೊತ್ತಾಗುವುದೇ ಇಲ್ಲ.
ಹೌದಾ?
ಪಾಪ ಮೊನ್ನೆ ಅವನೊಂದು ಅವಸ್ಥೆ ಹೇಳಿ ಪ್ರಯೋಜನ ಇಲ್ಲ.
ಹ್ಮ್
ಯಾರೊಂದು ಹೀಗೆ ಹೋಗ್ತಾ ಇದ್ರು, ಇವನು ಮೆಲ್ಲ ಹಿಂದಿಂದ ಹೋದ.
ಹ್ಮ್
ಆ ಹೆಂಗಸಿಗೆ ಅನುಮಾನ ಬಂದು ತಿರುಗಿ ನೋಡಿ, ಮನೆಯಲ್ಲಿ ನಿನಗೆ ಅಮ್ಮ ಇಲ್ವಾ ಅಂತ ಹೇಳಿದಾಗಲೇ ಗೊತ್ತಾದದ್ದು ಮುದುಕಿ ಅಂತೇಳಿ. ಈಗ ಹೇಳಿ ಪ್ರಯೋಜನ ಇಲ್ಲ ಅದು.
ಆ ಸಮಸ್ಯೆ ನಮ್ಮೂರಲ್ಲಿಲ್ಲ.
ಹಾ
ನಿಮಗೆ ಬೇಕು ಅಂತಾದ್ರೆ 25 ಹೆಣ್ಣು ಮಕ್ಕಳು ಬರ್ತಾರೆ ಸೀರೆಯಲ್ಲಿ.
ಬರ್ತಾರೆ ಬರ್ತಾರೆ ಬರ್ತಾರೆ, ಯಾರೆಲ್ಲ ಅಲ್ಲೇ ಕೂತ್ಕೊಳ್ಳಿ, ಎಲ್ಲ ಅಲ್ಲೇ ಕೂತ್ಕೊಳ್ಳಿ. ಹಾ ಸರಿ ಬಾ.
ಇದನ್ನೇನು ಮಾಡುದು?
ಇದನ್ನೇನು ಮಾಡಬೇಕು? ಇದನ್ನೇನು ಮಾಡಬೇಕು?
ಇದನ್ನು ಕುಟ್ಟಿ ಪುಡಿ ಮಾಡಿ ಕಲಸಿ ಕುಡಿ ನೀನು. ಅವನೊಂದು ಹೇಳಲಿಕ್ಕೆ, ಇವನೊಂದು ಮಾಡ್ಲಿಕ್ಕೆ ಆಯ್ತು.
ಅವು ಎಲ್ಲ ಆರಂಭದಲ್ಲಿದ್ದಾರೆ.
ಬೇರೆ ಕೆಲಸ ಇಲ್ವಾ? ಕಟ್ಟು.
ಹ?
ಕಟ್ಟು.
ಹ?
ಕಟ್ಟು. ಕೈ ಹಿಡ್ಕೊ, ಕೈ ಹಿಡ್ಕೊ, ಕೈ ಹಿಡ್ಕೊಂಡು ಈಚೆ ಬಾ. ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ನಾತಿ ಚರಿತವ್ಯಂ ಕುತೋ.
ಅರ್ಥೇಚ ಕಾಮೇಚ ನಾತಿ ಚರಾಮಿ ನಾತಿ ಚರಿತವ್ಯಂ.
ಇಲ್ಲಿ ಬಾ ಪುಣ್ಯಾತ್ಮ. ನೋಡಿ, ಇದು ರಕ್ಕಸರ ಮದುವೆ, ಗಡಿಬಿಡಿ ಮಾಡಬೇಡ. ಇದು ಮದುವೆ ರಕ್ಕಸರದ್ದು, ಗಡಿಬಿಡಿ ಮಾಡಬೇಡ. ಆರತಿ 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 ಆರತಿ.
ಒಂದೇ ಒಂದು ಹೆಣ್ಣು ಮಕ್ಕಳು ಕಾಣ್ತಾ ಇಲ್ಲ ಮಾರ್ರೆ.
ಶೋಭಾ, ಏ ಪುಣ್ಯಾತ್ಮ, ಯಾವತ್ತಾದ್ರೂ ನೀನು ಹಾಡಿದ್ಯಾ?
ಇಲ್ಲ.
ಹಾಡಿಗೆ ಹೋಗಿದ್ಯಾ ಅಂತ ಕೇಳಿದ್ದಲ್ಲ, ಹಾಡಿದ್ಯಾ?
ಅವನ ಬಗ್ಗೆ ಮಾತಾಡಬೇಡಿ. ಅವನಲ್ಲಿ ಇನ್ನೂ ಎಷ್ಟೆಷ್ಟು ಪ್ರತಿಭೆ ಸುಪ್ತವಾಗಿ ಉಂಟು ಅಂತ ನನಗೆ ಮಾತ್ರ ಗೊತ್ತಿರುವುದು.
ಹೌದಾ?
ಹಾಡುವುದ ಯಾರ ಶೈಲಿ ಬೇಕೋ ಹಾಗೆ ಹಾಡ್ತಾನ.
ಹಾ, ಹಾಗಾದ್ರೆ ಒಂದು ಒಳ್ಳೆ ರಾಗದಲ್ಲಿ ಹಾಡು ನೋಡುವ.
ಪರಂಪರೆಯಲ್ಲಿ ಒಂದು ಹಾಡು
ಹೌದು, ಹಾ ತಗೋ. ಹಾ,
ಹಾಡ್ಲೇಬೇಕಾ?
ಹಾಡ್ಲೇಬೇಕು.
ಆಯ್ತು
ಹಾಡಬೇಕು ಅಂತ ನಿನ್ನನ್ನು ಇಲ್ಲಿಗೆ ತರಿಸಿದ್ದು, ಮತ್ತೆ ಸುಮ್ಮನೆ ಅಲ್ಲ.
ಆಯ್ತು
ಹಾಡು,
ಆಡ್ಲಿಕ್ಕೆ ನಾವಿದ್ದೇವೆ, ಹಾಡೋದಕ್ಕೆ ನಿನ್ನನ್ನು ಕರೆಸಿದ್ದು.
ಹಾ ಹಾಡು,
ಆಯ್ತು ಆಯ್ತು.
ಹಾಡ್ಬೇಕಂತೇಳಿ.
ಹಾಡ್ಲೇಬೇಕು.
ಎಲ್ಲರೂ ಶಾಂತಿ ಕಾಪಾಡ್ಕೊಳ್ಳಿ, ಶಾಂತಿ ಕಾಪಾಡ್ಕೊಳ್ಳಿ.
ಹಾ, ಶಾಂತಿ ಶಾಂತಿ ಬರಲಿ, ಶಾಂತಿ ಬರಲಿ, ಶಾಂತಿ ಬರಲಿ.
ಅವರು ಶಾಂತಿ ಅಲ್ಲ, ಉದ್ವೇಗದಲ್ಲಿ ಶಾಂತಿ ಬರುದು ಬೇಡ, ಮತ್ತೆ ಬರ್ತದೆ ನಿನಗೆ ಕೊನೆಗೆ ಶಾಂತಿ. ಈಗ ಹಾಡು.
ಚಿಕ್ಕ ಪ್ರಾಯದ ಬಾಲೆ, ಚಿಕ್ಕ ಪ್ರಾಯದ ಬಾಲೆ ಚದುರೇ ನಿನ್ನಂಘವ.
ಹಾಡು. ಇಲ್ಲ ಇಲ್ಲ ಇಲ್ಲ, ನೀನೆ ನೀನೆ ನೀನೆ
ಆಳ್ಲಿಕ್ಕೆ ಹೇಳುದು, ತಮಾಷೆ ಮಾಡುದು,
ನಿಂದೆ.
ತಪ್ಪಾಯ್ತಾ? ಇಲ್ಲಲ್ಲ. ಚಿಕ್ಕ ಪ್ರಾಯದ ಬಾಲೆ ಚದುರೇ ನಿನ್ನಂಗವ ಪೊರೆಯಲೇನೆ ಪೊರೆಯಲೇನೆ. ಚಿಕ್ಕ ಪ್ರಾಯದ ಬಾಲೆ ಚದುರೇ ನಿನ್ನಂಗವ ಪೊರೆಯಲೇನೆ. ಮದ ಉಕ್ಕಿ ಬರುತ್ತಿದೆ ಬಾರದ ಮದದಾನೆ, ಮದ ಉಕ್ಕಿ ಬರುತ್ತಿದೆ ಬಾರದ ಮದದಾನೆ ಪೊರೆಯಲೇನೆ. ಚಿಕ್ಕ ಪ್ರಾಯದ ಬಾಲೆ ಚದುರೆ ನಿನ್ನಂಗವ.
ಇನ್ನುಂಟಾ?
ಧನ್ಯೋಸ್ಮಿ.
ಇನ್ನೇನಾದ್ರೂ ಉಂಟಾ?
ಸಾಕು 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 ಸಾಕು.
ಸಾಕ? ಇದ್ರೆ ಹೇಳು.
ಎಂತದು ನನ್ನ ಮದುವೆಯ ಪೂರ್ವರಂಗದ ಕಮ್ಮಟವಾಯಿತು.
ಮದುವೆಯಲ್ಲೇ ಅದನ್ನು ಮಾಡುದಂತೇಳಿ ತೀರ್ಮಾನ ಮಾಡಿ ಇವನನ್ನು ಕರ್ಕೊಂಡ್ ಬಂದದ್ದು.
ಸ್ವಾಮಿ, ನಮ್ಮ ಆಸ್ಥಾನದವರಿದ್ದಾರೆ,
ಏನೇ ಆಗಲಿ ಸಂದರ್ಭವನ್ನು ಉಪಯೋಗಿಸಿಕೊಂಡು ಇಷ್ಟಾದ್ರೂ ಮಾಡಿದ ಅಲ್ಲ, ಇವನ ಬುದ್ಧಿವಂತಿಕೆ ಕೊಡಬೇಕು.
ಹಾಗಾದ್ರೆ ಇನ್ನೊಂದು ಹಾಡು.
ಬೇಡ, ಸಾಕು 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 ಸಾಕು.
ಹಾಡು.
ಆಸ್ಥಾನ ಗಾಯಕರಿದ್ದಾರೆ, ಅವರ ಹತ್ರ ಹೋಗಿ.
ಆಸ್ಥಾನ ಗಾಯಕರು ಶುರು ಮಾಡಿ ಶುರು ಮಾಡಿ.
ಶಾಸ್ತ್ರದವರು.
ಆರತಿ ಬೆಳಗಿದರು ಮಂಗಳದಾರತಿ ಬೆಳಗಿದರು, ಆರತಿ ಬೆಳಗಿದರು ಮಂಗಳದಾರತಿ ಬೆಳಗಿದರು. ಕಾಮಿನಿರಲ್ಲಿಗೆ ಸೋಮ ಸುಂದರಗೆ ಆರತಿ ಬೆಳಗಿದರು, ಆರತಿ ಬೆಳಗಿದರು ಮಂಗಳದ ಆರತಿ ಬೆಳಗಿದರು. ಶೋಭಾನೆ.
ಕೆಡಿಸಬೇಡ ಕೆಡಿಸಬೇಡ, ಹಾಗಿಲ್ಲ. ಆಯ್ತು ಆಯ್ತು ಆಯ್ತು.
ಒಂದೇ ಒಂದು ಹುಡುಗಿಯರು ಕಾಣುದಿಲ್ಲ ಮರ್ರಿ ಇಲ್ಲಿ.
ಪುರೋಹಿತ್ರೆ, ಪುರೋಹಿತ್ರೆ, ಈಗಲೇ ತಡವಾಗಿದೆ.
ಓ ಹೇಳಿ ಹೇಳಿ.
ನನಗೆ ಬೇಕಾಗುವಂತ ಒಂದು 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 ವಧು ಎಲ್ಲಿ ಸಿಗುದಿಲ್ಲ ಅಲ್ಲ.
ಹ, ನಿನಗೆ ಬೇಕಾಗುವ ಮಧು ಎಲ್ಲಿ ಉಂಟು?
ಮಧು ಮಧು ಹುಡುಗಿ ಎಲ್ಲಿ ಎಲ್ಲಿದೆ ಇದ್ರೆ ಹೇಳಬೇಕು ತಾವು.
ಮಧು ಹಾ ಹಾ ಹಾ, ಹುಡುಗಿಯ? ಆಯ್ತು, ಆಗ್ಲಿಲ್ಲ.
ನನಗೆ ಮದುವೆ ಆಗ್ಲಿಲ್ಲ. ಇಲ್ಲ.
ಜಾತಕವನ್ನೊಮ್ಮೆ ಕೊಡು. ಆ ಜಾತಕದಲ್ಲಿ ಏನುಂಟಂತ ನೋಡಿ ಮತ್ತೆ ಮುಂದೆ ನಿನಗೆ ಮದುವೆ ಮಾಡಿಸಲಾಗುವುದು.
ಆಯ್ತು, ಧನ್ಯೋಸ್ಮಿ.
ಆಯ್ತಾ? ಆಯ್ತು.
ಆಯ್ತು
ಪುರೋಹಿತ್ರೆ, ಮದುವೆ ಈಗಲೇ ತಡ ಆಗಿದೆ.
ತಡಾಗಿದೆ.
ಒಂದು ಚಪ್ಪರ ಇಳಿಸುವ ಕೆಲಸ ಒಂದು ಆಗಬೇಕು.
ಚಪ್ಪರ ಇಳಿಸುದು ನಾವ, ಬೇರೆ ಜನ ಇಲ್ವ ಅದಕ್ಕೆ ವ್ಯವಸ್ಥೆ?
ಹಾಗೆಲ್ಲ ಸ್ವಾಮಿ, ಒಂದು ಹೆಣ್ಣಿಗೆ ಇಳಿಸಿಕೊಡುವಂತ ಕ್ರಮ ಇಲ್ವಾ?
ಓ ಹಾ, ಹೆಣ್ಣು ಮಕ್ಕಳು ಇಳಿಸ್ಕೊಡು.
ತೋಕೂರು ಮತ್ತೆ ವಾಮಂಜೂರು, ವಾಮಂಜೂರು ಕಟೀಲು, ಕಟೀಲು ಮತ್ತೆ
ಆಯ್ತು.
ವಾಮಂಜೂರು ಕಟೀಲು.
ಅವರವರೇ ಮಾತಾಡ್ತಾ ಇದ್ದಾರೆ, ನಾವು ಯಾರು ಅಂತ ಗೊತ್ತೇ ಇಲ್ಲ ಅವರಿಗೆ.
ಗೊತ್ತಿಲ್ಲ ಅಂದ್ರೆ ಒಂದು ಮದುವೆ ಆಗ್ಲಿಕ್ಕೆ ಪುರ್ಸೊತ್ತಿಲ್ಲ ಅವರವ್ರು. ಏನು ದೇವ್ರೇ, ಒಂದು ತಾಳಿ ಕಟ್ಲಿಕ್ಕೆ ಪುರ್ಸೊತ್ತಿಲ್ಲ. ñಕ್ಕು ñೈ ñಕ್ಕು ñೈ ಶುರುವಾಯಿತು. ಮತ್ತೆಂತ ವಾಮಂಜೂರು ಕಟೀಲು, ಕಟೀಲು ವಾಮಂಜೂರು, ಕಟೀಲು ವಾಮಂಜೂರು, ಕರ್ಮವ ಇವರು.
ಹೇಳ್ತಾ ಇದ್ದಾರೆ, ಏನು ಅಂತ ಗೊತ್ತಾಗ್ಲಿಲ್ಲ ಅಷ್ಟೇ.
ಓ ಏನು ಮತ್ತೆ ಪುರ್ಸೊತ್ತಿಲ್ವಾ?
ನಾನು ನನ್ನ ಹೆಂಡತಿಯಲ್ಲಿ ಮಾತಾಡಿದ್ದು.
ನಿನ್ನೆ ಹೆಂಡತಿದ್ರೆ ಮನೆಯಲ್ಲಿ ಮಾತಾಡಿ, ಇಲ್ಲಿ ಎಲ್ಲ ಸಭ್ಯರಿದ್ದಾರೆ.
ಮಾತಾಡಿ,
ಹ,
ಇಲ್ಲಿ ಯಾಕೆ ಮಾತಾಡುದು? ಮನೆಯಲ್ಲಿ ಮಾತಾಡಿ.
ಮನೆಯಲ್ಲಿ ಮಾತಾಡ್ಲಿಕ್ಕೆ ಪುರ್ಸೊತ್ತಿಲ್ವಾ?
ಹಾ, ಹೌದಾ ಹೌದಾ?
ಮನೆಯಲ್ಲಿ ಹೋಗಿ ಜಗಳ ಬರುವುದಾ?
ನನಗೆ ಆಸೆ ಹುಟ್ಟಿಸುವುದಲ್ವ ಇದು? ನೀವು ಮಾತಾಡಿ, ನನಗೆ ಮದುವೆ ಆಗ್ಲಿಲ್ಲ. ಒಂದೇ ಒಂದು ಹುಡುಗಿ
ಬಾ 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 ಬಾ.
ಬಾ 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 ಬಾ. ಇಲ್ಲಿ ಎಲ್ಲಿಂಟು ಎಲ್ಲಿಂಟು ದನ
ವಾ, ಯಾವುದು ನಿಮ್ಗೆ ಅದೇ ಹುಚ್ಚು ಉಂಟು.
ಎಲ್ಲಿ ದನ?
ಬಾ ಬಾ ಅಡಲ್ಲ ಬಾ.
ಹಾ ಬಾ, ಇತ್ತ ಇತ್ತ ಬಾವ.
ಹಾ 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 ಹಾ, ಕೈ ಮುಗಿಯಮ್ಮ. ಸೇರಿದ ಹಿರಿಯರೇ,
ಹಾ
ಸೇರಿದ ಹಿರಿಯರೇ,
ಗಣ್ಯಾತಿ ಗಣ್ಯರೇ,
ಹಾ
ಗಣ್ಯಾತಿ ಗಣ್ಯರೇ, ನನ್ನ
ನನ್ನ ಸಹೋದರಿಯರೇ,
ಹಾ,
ಸಹೋದರಿಯರೇ,
ನಾನು ನನ್ನ ಮನೆಯ ಯಜಮಾನರ ಭಾಗ್ಯಲಕ್ಷ್ಮಿಯಾಗಿ ಹೋಗ್ತಾ ಇದ್ದೇನೆ.
ನಾನು ನಮ್ಮ ಮನೆ ಯಜಮಾನರ ಭಾಗ್ಯಲಕ್ಷ್ಮಿಯಾಗಿ ಹೋಗ್ತಾ ಇದ್ದೇನೆ.
ನೀವೆಲ್ಲರೂ ಆಶೀರ್ವದಿಸಿ ಬೀಳ್ಕೊಡ್ಬೇಕಾಗಿ ವಿನಮ್ರ ವಿನಂತಿ.
ನೀವೆಲ್ಲರೂ ಆಶೀರ್ವದಿಸಿ ಬೀಳ್ಕೊಡ್ಬೇಕಾಗಿ ವಿನಮ್ರ ವಿನಂತಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು.
ವಾರ್ತಾ ಸುಯಂತಿ. ಇಲ್ವಾ?
ಆಯ್ತು,
ಕೈ ಸೇರಿದ ಹಿರಿಯರೇ, ಗಣ್ಯಾತಿ ಗಣ್ಯರೇ, ನಿಮಗೆ ಬರುವಾಗ ಏನು ಫಲಾಹಾರದ ವ್ಯವಸ್ಥೆ ಮಾಡಲಿಲ್ವ ಅಮ್ಮ?
ಸರಿ ಗಣ್ಯಾತ್.
ಮಾಡಿ.
ಎಲ್ಲವಾಗಿದೆ, ಎಲ್ಲವಾಗಿದೆ
ಮತ್ತೆ ನೀವು ನೋಡು ಪುಣ್ಯಾತ್ಮ, ಇಷ್ಟು ದೊಡ್ಡ ಸಭೆ ಯಾವತ್ತೂ ಸೇರಲಿಲ್ಲ, ಗೊತ್ತಾಯ್ತಲ್ಲ?
ಸ್ವಾಮಿ.
ನೋಡು, ಕುತ್ತಿಗೆ ಉದ್ದ ಮಾಡಿ ಕೇಳ್ತಾ ಇದ್ದಾರೆ.
ಏನು ಈಗ ಈಗ ಏನು ಆಗಬೇಕು?
ಸ್ವಲ್ಪ ಸ್ವಲ್ಪ ಜೋರಾಗಿ ಹೇಳು.
ನನ್ನಿಂದ ಆಗಬೇಕಾದ್ದೆ.
ಸೇರಿದ ಹಿರಿಯರೇ,
ಅಯ್ಯೋ ಅಯ್ಯೋ, ಪುರೋಹಿತರ ಸ್ಥಿತಿಯೇ. ನೀರು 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 ಕೊಡಿ, ನೀರು
ಒಂದಾಯ್ತು, ಒಂದೋಯ್ತು, ಒಂದೋಯ್ತು, ಒಂದೋಯ್ತು. ಹಾ, ಯಾರು ಹೆಂಡತಿ ಮಕ್ಕಳಿಗೆಲ್ಲ ಹೇಳಿ
ನೀರು ನೀರು ಕೊಡಿ. ಸ್ವಾಮಿ ಸ್ವಾಮಿ
ಮನೆಯಿಂದ ಕರ್ಸ್ಕೊಳ್ಳಿ. ಆಯ್ತು.
ಸ್ವಾಮಿ, ಅವರನ್ನು ಎಬ್ಬಿಸಿ.
ಹಾ, ಇದ್ದಾರೆ ಇದ್ದಾರೆ ಇದ್ದಂದ್ರೆ ನಾನು ಹೋದ್ರು ಅಂತ ಎಣಿಸಿದ್ದು, ಇದ್ದಾರೆ.
ಅಂದ್ರೆ
ಪುರೋಹಿತರೆ, ಪುರೋಹಿತರೆ, ಏನಾಯ್ತು?
ಓ ಪುಣ್ಯಾತ್ಮ, ಅಷ್ಟು ಜೋರಾಗಿ ಬೊಬ್ಬೆ ಆಗ್ತೀಯಲ್ಲ.
ಮತ್ತೆ ಅಲ್ಲಿದ್ದವರಿಗೆ ಕೇಳಬೇಕು ಅಂತ ಹೇಳಿದ್ದು ನೀವಲ್ವಾ?
ಮೊದಲೇ ನನಗೆ ಎರಡು ಬಾರಿ ಬಲದ ಬದಿಯಲ್ಲಿ ಹೃದಯಾಘಾತ ಆಗಿದೆ, ಈಗ ಹೊಳೆ ಬದಿಯಲ್ಲಿ ಮಾತಾಡ.
ಈಗ ಯಾವ ಬದಿಯಲ್ಲಿ?
ಅದ ಮಧ್ಯಮ ಸ್ಥಾಯಿಯಲ್ಲಿ ಮಾತಾಡು, ಮಧ್ಯದಲ್ಲಿ ಅಲ್ಲ, ಮತ್ತೆ ಅಲ್ಲಿ ಮತ್ತೊಂದರಲ್ಲಿ.
ಮಧ್ಯದಲ್ಲಿ.
ಸೇರಿದ ಹಿರಿಯರೇ, ಗಣ್ಯಾತಿ ಗಣ್ಯರೇ, ಇವತ್ತು ಮದುವೆಯಾದ ನನ್ನ ಹೆಂಡತಿಯನ್ನೇ
ಸೇರಿದ ಹಿರಿಯರೇ, ಗಣ್ಯ ಅತಿಗಣ್ಯರೇ, ಇವತ್ತು ಮದುವೆಯಾದ ಪುರೋಹಿತರ ಹೆಂಡತಿಯನ್ನು
ಕರ್ಕೊಂಡು ಹೋಗುದು ಹೋಗು ಮಾರ, ಜೀವನದಲ್ಲಿ ಸೋತೋಗಿದ್ದೇನೆ ನಾನು.
ನೀವು ಹೇಳಿಕೊಟ್ಟದ್ದನ್ನು ಹೇಳಿದ್ದು.
ಪುರೋಹಿತರ ಹೆಂಡತಿ ಅಲ್ಲ, ನಿನ್ನ ಹೆಂಡತಿಯನ್ನು.
ಆ ನಿನ್ನ ಹೆಂಡತಿಯನ್ನು,
ಎಲ್ಲಿ ಪುರೋಹಿತರು ಇದ್ದಾರ ಇಲ್ಲಿ? ಹೆಂಡತಿ
ನಿನ್ನ ಹೆಂಡತಿಯನ್ನು,
ನನ್ನ ಹೆಂಡತಿ ಸಿಕ್ಕಿದ್ರೆ ಆಯ್ತು, ನಂಗೆ ಹೆಂಡತಿ ಇಲ್ಲ ಅಂತಂದ್ರೆ ಎಲ್ಲಿಂದ ಕೊಂಡೋಗ್ತೀರಿ?
ಸಿಕ್ಕಿದ್ರೆ ಆಯ್ತು, ಇಲ್ಲದ್ರೆ ಏನು? ನಿನ್ನ ಹೆಂಡತಿಯನ್ನು ಕರ್ಕೊಂಡು ನನ್ನ ಮನೆಗೆ ಹೋಗ್ತಾ ಇದ್ದೇನೆ.
ನನ್ನ ಹೆಂಡತಿಯನ್ನು ನನ್ನ ಮನೆಗೆ ಹೋಗ್ತೇನೆ.
ನೀವೆಲ್ಲರೂ ಆಶೀರ್ವದಿಸಿ ಬೀಳ್ಕೊಡ್ಬೇಕಾಗಿ ವಿನಮ್ರ ವಿನಂತಿ.
ನೀವೆಲ್ಲರೂ ಆಶೀರ್ವದಿಸಿ ಹರಸಿ ಬೀಳ್ಕೊಡ್ಬೇಕಾಗಿ ವಿನಮ್ರ ವಿನಂತಿ.
ಆಯ್ತಲ್ಲ, ಆಯ್ತಲ್ಲ.
ಆಯ್ತು ಆಯ್ತು.
ಸ್ವಾಮಿ, ಬೇಸರಿಸಬಾರದು.
ಓ ಇಲ್ಲಪ್ಪ.
ನಿಮ್ಮ ಯೋಗ್ಯತೆಯ ಬಗ್ಗೆ ಅಪಾರ ಗೌರವ ಉಂಟು.
ಓ
ಮದುವೆಯ ಸಂಭ್ರಮ ಎನ್ನುವ ಕಾರಣಕ್ಕೆ ಇಷ್ಟೆಲ್ಲ ಮಾತಾಡಿದ್ದು. ಮನಸ್ಸಿನಲ್ಲಿ ತಾವು ಏನೂ ಕೆಟ್ಟದ್ದನ್ನು ಆಲೋಚನೆ ಮಾಡಬೇಡಿ.
ಏನೂ ಇಲ್ಲ, ನೀನು ಹಾಸ್ಯ ಪ್ರಜ್ಞೆ ಇದ್ದವಂತ ಗೊತ್ತಾಗಿ ನಾನೊಂಚೂರು ಹಾಸ್ಯವನ್ನು ಮಾಡಿದ್ದು.
ಆ ಆ
ಯಾಕಂದ್ರೆ ಇದು ವಿಮರ್ಶೆ ಮಾಡಲಿಕ್ಕಲ್ಲ.
ಹೌದು,
ಸಾವಿರಾರು ಮದುವೆ ಮಾಡಿದಂತ ನನಗೆ ಈ ರೀತಿ ಹಾಸ್ಯ ಮಾಡಬಾರ್ದು ಅಂತ ಗೊತ್ತಿಲ್ವಾ?
ಗೊತ್ತಿಲ್ವಾ?
ಆದರೂ ತುಂಬ ಜನಗಳು ಬಂದಿದ್ದಾರೆ.
ಆ
ಜೀವನದಲ್ಲಿ ನೊಂದು ಬೆಂದು ಜಂಜಾಟದಲ್ಲಿ ಏನೆಲ್ಲ ಮನನೋವನ್ನು ಅನುಭವಿಸುತ್ತ ಅವರಿಗೆ ಇವತ್ತಾದರೂ ಒಂಚೂರು ಮುಖದಲ್ಲಿ ನಗು ಕಾಣಲಿ ಅನ್ನೋ ಕಾರಣಕ್ಕಾಗಿ ನಾನು ಹೀಗೆ ಮಾಡಿದ್ದು ಬಿಟ್ಟರೆ ಬೇರೆ ಯಾವುದೇ ಕಾರಣಕ್ಕಾಗಿ ಅಲ್ಲ.
ಆ ಆ ಆ ಸರಿ ಸ್ವಾಮಿ, ನಮಗೊಂದು ನಿಮ್ಮಂತಹ ಬ್ರಾಹ್ಮಣರ ಆಶೀರ್ವಾದ ಖಂಡಿತವಾಗಿಯೂ ಬೇಕು.
ಓ ಓ
ಹೊಸಬಾಳ ಹೊಸ್ತಿಲಲ್ಲಿ ಹೆಜ್ಜೆಯನ್ನಿಡ್ತಾ ಇದ್ದೇವೆ, ತಾವು ಹರಸಿ ಬೀಳ್ಕೊಡ್ಬೇಕು ಸ್ವಾಮಿ.
ಹ್ಮ್ ಮಗಳೇ, ಇವತ್ತು ವಿಶೇಷವಾದಂತಹ ಸಭಾ.
ಪುರೋಹಿತ,
ಈ ಸಭೆ ಮಧ್ಯದಲ್ಲಿ ಎಂಥವರೆಲ್ಲ ಬಂದಿದ್ದಾರೆ ನೋಡು. ವೇದ ಪಾರಂಗತರು, ಪಂಡಿತ ಸಾಧು ಸಂತರು, ವಿವಿಧ ವಿದ್ಯಾ ಕುಶಲ ಪರಿಣಿತಮತಿಗಳು, ತಜ್ಞರು, ನೃತ್ಯ ಸಂಗೀತಾದಿ ಕೋವಿದವರ ಶಿಖಾಮಣಿ ತಂಡವು, ಕಾವ್ಯ ಸಾಹಿತ್ಯದಲ್ಲಿ ಮೆರೆವ ವರ ಕವೀಂದ್ರರು, ಗುರು ಹಿರಿಯರು, ಸಚಿವ ಸಾಮ್ರಾಟರು, ಮಹಾಮಾಂಡಲಿಕರು ಸೇರಿದಂತಹ ಸಭೆಯ ಮಧ್ಯದಲ್ಲಿ ಈ ವೀರ ಪುರುಷನ ಕೈ ಹಿಡಿದೆ ನೀನು. ಕೈ ಹಿಡಿದಂತಹ ಶುಭ ಗಳಿಗೆಯಲ್ಲಿ ನಾನು ಹೇಳುವ ಮಾತುಗಳನ್ನು ಬದುಕಿನ ಉದ್ದಕ್ಕೂ ನೀನು ಪಾಲಿಸ್ತಾ ಇರು. ಹೃದಯದಲ್ಲಿ ಅಚ್ಚೊತ್ತುವ ಮಗಳೇ. ಸತಿಗೆ ಪತಿಯೇ ಪರದೈವವು, ಪತಿಯ ಆಣತಿಯ ರಾಣಿಯಾಗು. ಸುಖ ದುಃಖಗಳೆಂದು ತಪ್ಪಿದ್ದಲ್ಲ. ಅದು ಎಷ್ಟೇ ದೊಡ್ಡ ಮನೆತನದ ಹೆಣ್ಣಿಗಾದರೂ ದುಃಖ ಇದ್ದದ್ದೇ. ಸಂತೋಷದಿಂದ ನಿನ್ನ ಪತಿದೇವ ಕೊಟ್ಟದ್ದನ್ನು ಪಡೆದು ತೃಪ್ತಳಾಗು. ಕಷ್ಟ ಬಂದಾಗ ಒಂದು ಮುಷ್ಟಿ ಅನ್ನವನ್ನು ನಿನ್ನ ಗಂಡನಿಗೆ ತೆಗೆದಿಟ್ಟು ಮಿಕ್ಕಿದ್ದನ್ನು ನೀನುಣ್ಣು. ತನ್ನ ನಿಜ ನಿವಾಸದಲ್ಲಿಯೂ ತನ್ನ ಕುಲಗೋತ್ರಗಳಲ್ಲಿಯೂ ಅದಕ್ಕಿಂತಲೂ ತನ್ನ ಪವಿತ್ರವಾದ ಹೃದಯದಲ್ಲಿ ಸ್ಥಾನಮಾನವನ್ನು ಕೊಟ್ಟು ನಿನ್ನ ಬದುಕನ್ನು ಕೃತಾರ್ಥಳನ್ನಾಗಿ ಮಾಡಿರುವ ನಿನ್ನ ಪತಿದೇವನ ಇಹ ಸುಖದ ಸಾಧನಳಾಗಿ, ಪರಸುಖಕ್ಕೆ ಕಾರಣಳಾಗಿ, ಸಹಧರ್ಮಿಣಿಯಾಗಿ, ಲೋಕೋತ್ತರ ಮಗನನ್ನು ಪಡೆದು ಆದರ್ಶ ಮಾತೆಯಾಗಿ ಬದುಕು ಮಗಳೇ. ಆದರ್ಶ ಮಾತೆಯಾಗಿ ಬದುಕು, ಆದರ್ಶ ಮಾತೆಯಾಗಿ ಬದುಕು.
ನಿನಗೆ ಅರ್ಥ ಆಯ್ತಾ? ಅರ್ಥ ಆಯ್ತಾ?
ನನಗೆ ಕೇಳುವುದಿಲ್ಲ, ಅರ್ಥ ಆಗುದಿಲ್ಲ.
ಮತ್ತೆ ಕರ ತಟ್ಟಿದ್ಯಾಕೆ?
ಅರ್ಥ ಆಯ್ತಾ ಎನ್ನುವುದಾದ್ರೂ ಕೇಳಿದಲ್ಲ, ಅದೇ ಸಂತೋಷ.
ನನಗೆ ಕರ ತಟ್ಟಿದ್ರು, ಅದಕ್ಕೆ ನಾನು ಕೂಡ ತಟ್ಟಿದೆ.
ಕರ ತಟ್ಟುದಲ್ಲ ಪುಣ್ಯಾತ್ಮ, ಕರ ತಟ್ಟುದು. ನೀನು ಹೀಗೆ ಮಾಡ್ತಾ ಇದೀಯಾ?
ಸ್ವಾಮಿ, ನನಗೂ ಒಂದು ಆಶೀರ್ವಾದ.
ಓ ಮಗನೇ, ಅವಳನ್ನು ಆಗ ನೀನು ನೋಡಬೇಡ ಅಂತ ನಾನು ಹೇಳಿದೆ.
ಓ, ಆ ಆ ಆ
ಈಗ ಸರಿಯಾಗಿ ನೋಡು ಹೇಗಿದ್ದಾಳೆ ಅಂತ ಹೇಳಿದ್ರೆ, ಬೆಳದಿಂಗಳ ಶಿಲ್ಪದಂತಿರುವ ಬಾಲೆ, ಮುಟ್ಟಿದರೆ ಮೈ ಕೆಂಪೇರುವ ಕೋಮಲೆ, ಮುದ್ದು ಮುದ್ದಾದ ನಗುವು, ಅರಸಿಗನಿಗೂ ಬಿಟ್ಟಿರಲಾರದಂಥ ಅಪ್ರತಿಮ ಸೌಂದರ್ಯವಿತ ಕೈ ಹಿಡಿದ ಶುಭಗಳಿಗೆಯಲ್ಲಿ ಬಾಳು ಬೆಳಗಲಿ ಎಂದು ಬಯಸಿ ಹಾಡುವೆ ನಿಂದು, ಬಾಳ ಗೆಳತಿಯು ನಿನ್ನ ಜೊತೆ ಇರಲು, ಬಾಳಿನುದ್ದಕ್ಕೂ ಸುಖವು ನಿನಗೆ ಲಭಿಸುತ್ತಿರಲಿ, ಬಾಳ ಕನಸುಗಳೆಲ್ಲ ನೆನಸಾಗುತ್ತಿರಲಿ, ಪ್ರೇಮಮಯ ಜೀವನವು ಆನಂದದ ಸಾಗರವು, ನೇಮ ನಿಷ್ಠೆಯ ಬದುಕೆ ಈ ಬಾಳ ಬಯಕೆ, ಕಾಮಿತಾರ್ಥವ ನೀವ ದೇವನೊಲುಮೆಯೂ ಇರಲಿ, ಸಜ್ಜನರ ಒಡನಾಟ ಬಾಳಿನುದ್ದಕ್ಕೂ ಇರಲಿ, ದುರ್ಜನರ ಮನವನ್ನು ತಿಳಿಯುವ ಬಲ ನಿನಗೆ ಬರಲಿ, ಸೋಜಿಗದ ಈ ಜಗದಲ್ಲಿ ಜಾಣತನ ನಿನಗಿರಲಿ, ನಿಜ ಬಂಧು ಬಾಂಧವರ ಬಳಕೆ ಇರಲಿ, ಪತ್ನಿ ಮನೆ ಮನ ತುಂಬಿಸಲು ಮುದ್ದು ಮಕ್ಕಳ ಪಡೆದು ನುಡಿಮುತ್ತುಗಳ ಇಂಪು ಕೇಳುತ್ತಿರಲಿ, ಅಡಿಗಡಿಗೂ ಆನಂದದ ಅನುಭವ ನಿನಗಿರಲಿ, ದೇವತಾನುಗ್ರಹ ಸದಾ ಇರಲಿ, ದೇವತಾನುಗ್ರಹ ಸದಾ ಇರಲಿ.
ಹಾ ಆ ಸರಿ, ಆ ಆ ಆ ಆ ಆ ಆ ಆ ಬಾ ಆ ಆ ಆ ಆ ಆ ಆ ಆ ಆ ಆ.
ಹಾಲಲ್ಲಿ ಆದ್ರೂ ಹಾಕು, ನೀರಲ್ಲಿ ಆದ್ರೂ ಹಾಕು. ಇಷ್ಟಾರ್ಥ ಸಿದ್ಧಿರಸ್ತು.
ನನಗೆ ಹೆಣ್ಣೆ ಸಿಗ್ಲಿಲ್ಲ ಇಷ್ಟ.
ಯಾವ ಹೆಣ್ಣನ್ನು ನೋಡಿ ನೀನು ಆಯ್ಕೆ ಮಾಡಿ ಇಟ್ಟುಕೊಂಡಿದ್ದೆ ಈ ಹಿಂದೆ, ಅವಳನ್ನೇ ನಿನಗೆ ಮದುವೆ ಆಗಲಿ.
ಆಯ್ತಲ್ಲ, ಧನ್ಯೋಸ್ಮಿ.
ಮಗನೇ,
ಓ
ಮಗನೇ,
ಹೊರಡೋಣ.
ಓ,
ಹಾಲಲ್ಲಾದ್ರೆ ಹಾಕು, ನೀರಲ್ಲಾದ್ರೆ.
ಏನಮ್ಮ ಸರಿಯಾಗಿ ಹೇಳಿ.
ಯಾವುದಮ್ಮ?
ಈ ಮದುವೆಯಾಗಿ ಹೊರಡ್ತಾ ಇದ್ದಿ.
ಹಾ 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 ಹಣ್ಣು ಹಾಲಲ್ಲಾಗದು ಯಾವುದ್ರಲ್ಲಿ ಬೇಕಾದ್ರೂ ಹಾಕು.
ಹೊರಟ ಮೇಲೆ ನಿನ್ನ ಅರಮನೆಗೆ ಹೋಗಿ ನನ್ನ ಮಗುವನ್ನು ಕೊಂಡು ಹೋದ ಮೇಲೆ ಹಾಲಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು.
ಅಥವಾ ಪುರ್ಸೊತ್ತಿದ್ದಾಗ ನೀರಿಲ್ಲದೆ ಎಷ್ಟು ಬೇಕಾದ್ರೂ ಹಾಕು ಕೂತ್ಕೊಂಡು.
ಹಾಕು,
ಹಾಗಲ್ಲ, ನನ್ನ ಮಗಳನ್ನು ಅತಿ ಸಮೃದ್ಧಿಯಿಂದ ಬದುಕಿಸುವ ಹಾಗೆ ನೋಡಿಕೋ ಮಗನೇ.
ಆಗಲಿ,
ಆಯ್ತಾ?
ಎಲ್ರಿಗೂ ಶುಭವಾಗಲಿ. ಇನ್ನು ಉಳಿದಂತಹ ಕಾರ್ಯಕ್ರಮ ಎಲ್ಲ ಒಳಗೆ.
ಏನಾದ್ರೂ ನನ್ನಿಂದ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಬೇಕು.
ತಪ್ಪು ಏನಾಗಿಲ್ಲ, ನೀನು ಬಂದದ್ದು ಒಳ್ಳೇದಾಯಿತು.
ನಿಮ್ಮಂಥವರೊಟ್ಟಿಗೆ ನಾನು ಇದ್ದೇನಲ್ವಾ, ಅದು ನನ್ನ ಯೋಗ.
ಹೌದು, ದೇವರು ಅನುಗ್ರಹಿಸಲಿ, ಉತ್ತರೋತ್ತರ ಅಭಿವೃದ್ಧಿ ರಸ್ತು.
ಪುಣ್ಯಾತ್ಮ,
ನಿನ್ನ ಹೆಸರು ಚಿರಸ್ಥಾಯಿಯಾಗಿ ಉಳಿಯಲಿ. ಹೋಗಿ
ಧನ್ಯೋಸ್ಮಿ.
ಇವತ್ತು.
ಬನ್ನಿ ಬನ್ನಿ ಬನ್ನಿ.